ಮಾತೆರೆಗ್ಲ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Hope you all are doing well. Welcome to Sinchana's YouTube channel. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ please do share, like, subscribe and ಮರೀದೆ bell button icon ಮೇಲೆ ಕ್ಲಿಕ್ ಮಾಡಿ. ಇವತ್ತು ನಾವು ಹೋಗ್ತಿರೋದು ಟೋಕಿಯೋದಲ್ಲಿ ನಡೀತಿರುವಂತ ಒಂದು ಫೇಮಸ್ ಫೆಸ್ಟಿವಲ್ ನ ಅಟೆಂಡ್ ಮಾಡೋಕೆ. ಸಮ್ಮರ್ ಬಂತು ಅಂದ್ರೆ ಜಪಾನ್ ಅಲ್ಲಿ ಲಾಟ್ಸ್ ಆಫ್ ಫೆಸ್ಟಿವಲ್ ನಡೆಯುತ್ತೆ. ಯಾಕೆ ಗೊತ್ತಾ? ಇಲ್ಲಿ ಬೇಸಿಗೆ ಕಾಲದಲ್ಲಿ ಬಿತ್ತನೆ ಎಲ್ಲ ಮುಗ್ದ್ಬಿಟ್ಟು ಬೆಳೆ ಬೆಳೆಯುವಂತ ಸಮಯ. ಸೊ ಅದಕ್ಕೋಸ್ಕರ ದೇವರಿಗೆ ಪ್ರೇಯರ್ ಮಾಡೋದ್ರ ಮೂಲಕ ಧನ್ಯವಾದ ಹೇಳೋದು, ಬೆಳೆ ಚೆನ್ನಾಗ್ ಬೆಳಿಲಿ ಅಂತ ಬೇಡ್ಕೊಳ್ತಾರೆ ಇಲ್ಲಿನ ಜನರು. ಅಷ್ಟೇ ಅಲ್ಲದೆ ನಮ್ ಕಡೆ ಪಿತೃಪಕ್ಷ ಅಂತ ಏನ್ ಮಾಡ್ತೀವಲ್ಲ, ಸೊ ಅದೇ ತರ ಇಲ್ಲೂ ಕೂಡ ಪೂರ್ವಜರ ಆತ್ಮಗಳಿಗೆ ಶಾಂತಿ ಸಿಗ್ಲಿ ಅಂತ ಹೇಳಿ ಸುಮಾರು ಹಬ್ಬನ ಮಾಡ್ತಾರೆ. ಮತ್ತೆ ಬೇಸಿಗೆಯಲ್ಲಿ ಡೇ ಟೈಮ್ ಲಾಂಗ್ ಆಗಿರೋದ್ರಿಂದ ಈವ್ನಿಂಗ್ ಟೈಮ್ ಅಲ್ಲಿ ಈ ತರ ಫೆಸ್ಟಿವಲ್ ಎಲ್ಲ ಸೆಲೆಬ್ರೇಷನ್ ಮಾಡೋದು, ಸೊ ಕಾರ್ಯಕ್ರಮಗಳನ್ನೆಲ್ಲ ಇಟ್ಕೊಂಡ್ರೆ ಟೈಮ್ ಪಾಸ್ ಆಗುತ್ತೆ. ಅಷ್ಟೇ ಅಲ್ಲದೆ ಸ್ಕೂಲು ಕಾಲೇಜ್ ಎಲ್ಲ ರಜೆ ಇರುತ್ತೆ ಅನ್ನೋ ಇಂಟೆನ್ಷನ್ ಇಂದ ಸಮ್ಮರ್ ಅಲ್ಲಿ ಸಿಕ್ಕಾಪಟ್ಟೆ ಫೆಸ್ಟಿವಲ್ ನ ಇವರು ಸೆಲೆಬ್ರೇಟ್ ಮಾಡ್ತಾರೆ. ಅದ್ರಲ್ಲಿ one of the famous festival ಬೆಂಕಿ ಹಬ್ಬ, ಫೈರ್ ವರ್ಕ್ ಫೆಸ್ಟಿವಲ್. ಸೊ ಅದನ್ನ ನೋಡ್ಲಿಕ್ಕಂತಾನೆ ನಾವಿವತ್ತು ಬಂದಿರೋದು. ನಾವೆಷ್ಟೇ ಬೇಗ ಹೋದ್ರುನು ಆಲ್ರೆಡಿ ಈ ಫೆಸ್ಟಿವಲ್ ನ ನೋಡ್ಲಿಕ್ಕೆ ತುಂಬಾನೇ ಜನ ಸೇರ್ಬಿಟ್ಟಿದ್ರು. ಆಲ್ರೆಡಿ ಕ್ಯಾಮ್ರಾದವರೆಲ್ಲ ಕ್ಯಾಮ್ರಾ ಇಟ್ಕೊಂಡು ರೆಡಿಯಾಗಿ ನಿಂತ್ ಬಿಟ್ಟಿದ್ರು. ಹಾಯ್, ಇವತ್ತು ನಾವು ಬಂದಿದೀವಿ ಸುಮೇದ ಫೈರ್ ವರ್ಕ್ ನೋಡಕ್ಕೆ. ಇಯರ್ಲಿ ಒನ್ಸ್ ಜಪಾನಲ್ಲಿ ಸಮ್ಮರ್ ಟೈಮಲ್ಲಿ ಇದೊಂದು ಫೆಸ್ಟಿವಲ್ ನಡೆಯುತ್ತೆ, ತುಂಬಾ ಫೇಮಸ್. ಸೊ ಅದು ನೋಡಕ್ಕಂತ ನಾವು ಬಂದಿದೀವಿ. ಏನಿಲ್ಲ ಅಂದ್ರೂ ಆ, ಇದು ಸ್ಟಾರ್ಟ್ ಆಗೋದು ಸೆವೆನ್ ಪಿ ಎಮ್ಗೆ. ಬಟ್ ನೀವು ಅದು ನೋಡ್ಬೇಕು ಅಂದ್ರೆ ಮಧ್ಯಾಹ್ನ ಮೂರ್ ಗಂಟೆಯಿಂದನೇ ಇಲ್ಲಿ ಬಂದು ವೆಯ್ಟ್ ಮಾಡ್ಬೇಕು, because ಅಷ್ಟು ಜನ ತುಂಬ್ತಾರೆ. ಅಂದ್ರೆ ಇದು ಫೇಮಸ್ ಫೆಸ್ಟಿವಲ್ ಆಗಿರೋದ್ರಿಂದ ಔಟ್ ಆಫ್ ಕಂಟ್ರಿಯಿಂದನೂ ಜನ ಬರ್ತಾರೆ, ಜಪಾನೀಸ್ಗಳು ಬರ್ತಾರೆ. ಸೊ ತುಂಬಾನೇ ಕ್ರೌಡ್ ಆಗುತ್ತೆ ಅಂತ ಹೇಳಿ ನಾವು ಫೋರ್ ಓ ಕ್ಲಾಕಿಗೆ ಏನೋ ಬಂದು ಇವಾಗ ವೆಯ್ಟ್ ಮಾಡ್ತಾ ಇದೀವಿ. ಹೆಂಗಿದೆ ಏನೋ ನೋಡ್ಬೇಕು. ನಮ್ಮಿಬ್ರದ್ದು ಫಸ್ಟ್ ಫೈರ್ ಫೆಸ್ಟಿವಲ್ ಜಪಾನ್ ಬಂದ್ಮೇಲೆ. We are so excited. ಎಲ್ರು ತುಂಬಾ ಬೇಗ ಬಂದ್ಬಿಟ್ಟು ರೋಡ್ ಸೈಡಿನೇ ಶಾಲು ಮ್ಯಾಟ್ ಎಲ್ಲ ಹಾಕೊಂಡು ಕುತ್ಕೊಂಡು ಏನಾದ್ರು ತಿಂಡಿ ತಿಂತ ಮಾತಾಡ್ತಾ ಟೈಮ್ ಪಾಸ್ ಮಾಡ್ತಾರೆ. ಏನಕ್ಕೆ ಈ ಫೆಸ್ಟಿವಲ್ ನ ಇಷ್ಟು ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಾರೆ ಅಂದ್ರೆ, ಸಾವಿರದ ಏಳ್ನೂರ ಮೂವತ್ತ್ ಮೂರಲ್ಲಿ ಈ ಸುಮಿದಾ ರಿವರ್ ಹತ್ರ ಈ ಪ್ಲೇಗ್, ಹಸಿವು ಅಂತ ರೋಗಗಳೆಲ್ಲ ತುಂಬಾ ಹೆಚ್ಕೊಂಡಿತ್ತಂತೆ. ಸೊ ಹಾಗಾಗಿ ಇವರು ದೇವರಿಗೆ ಬೆಂಕಿ ಹಚ್ಚೋದ್ರ ಮೂಲಕ, ದೀಪ ಹಚ್ಚೋದ್ರ ಮೂಲಕ ಶುದ್ಧೀಕರಣ ಆಗುತ್ತೆ, ದೇವ್ರು ನಮಗೆ ರಕ್ಷಣೆ ಮಾಡ್ತಾರೆ ಅಂತ ನಂಬಿ ಈ ಫೆಸ್ಟಿವಲ್ ನ ಸೆಲೆಬ್ರೇಟ್ ಮಾಡ್ತಾ ಬಂದಿದ್ದಾರೆ. ಇದೇ ಫೆಸ್ಟಿವಲ್ ಹೋಗ್ತಾ ಹೋಗ್ತಾ ಫೈರ್ ವರ್ಕ್ ಫೆಸ್ಟಿವಲ್ ಆಗಿದೆ. ಬಟ್ ಎಷ್ಟು ಕ್ರೌಡ್ ಆಗುತ್ತೆ ಅಂದ್ರೆ ಪಾಪ ಪೊಲೀಸರೆಲ್ಲ ತುಂಬಾನೇ ಕಂಟ್ರೋಲ್ ಮಾಡ್ತಿದ್ರು. ಬಟ್ ಆದ್ರೂ ಹೋಗ್ತಾ ಹೋಗ್ತಾ ಕ್ರೌಡ್ ಹೆಚ್ಚಾಗ್ತಾನೆ ಇತ್ತು. ನಾವಂತೂ ಸುಮ್ನೆ ಒಂದ್ ತ್ರೀ ಅವರ್ಸ್ ಮುಂಚೆ ಬೇಗ ಬಂದ್ವಿ ಅನ್ಸುತ್ತೆ. ಇಲ್ಲಿ ಬಂದು ನಾವೇ ಫ್ರಂಟ್ ಲೈನ್ ಅನ್ಕೊಂಡ್ ಖುಷಿ ಕುತ್ಕೊಂಡ್ರೆ ನಮ್ ಮುಂದೆ ಏನಿಲ್ಲ ಅಂದ್ರೆ ಇನ್ನೊಂದ್ ಐದು ಲೈನ್ ಲೈನ್ ಆಗೋಗ್ಬಿಡ್ತು.
ಬಟ್ ಏನಂದ್ರೆ ಮುಂದೆ ಕೂತಷ್ಟು ಚಂದ ಕಾಣಲ್ಲ, ಹಿಂದೆ ಕೂತು.
ಸುಮ್ನೆ ಕರ್ಕೊ ಬಂದ. ಹಾ ಹೌದು,
ಇದಕ್ಕೆ ಇಲ್ಲಿಂದ ನೋಡು, ಇನ್ನು ಮುಂದೆ ಹೋಗು ನೋಡು.
ಪರ್ಫೆಕ್ಟ್ ವ್ಯೂ ಇದೆ ನಾವು ಕೂತಿರೋದ್ರಲ್ಲಿ. ಗೊತ್ತಿಲ್ಲ ಇನ್ ಸ್ಟಾರ್ಟ್ ಆದ್ಮೇಲೆ ಏನ್ ಎದೇಳ್ತಾರೋ ಕೂರ್ತಾರೋ ಏನೋ.
ಇಲ್ಲ, ಹೇಳುದಿಲ್ಲ ಯಾರು.
ನೋಡಿ ಎಷ್ಟು ಕ್ರೌಡ್ ಆಯ್ತು ಇವಾಗ.
ಸಮ್ಮರ್ ಟೈಮಲ್ಲಿ ಈ ಫೆಸ್ಟಿವಲ್ ತುಂಬಾ ಕಡೆ ನಡೆಯುತ್ತೆ. ಅದ್ರಲ್ಲಿ ಈ ಸುಮಿದಾ ರಿವರ್ ಹತ್ರ ನಡೆಯುವಂತ ಈ ಫೈರ್ ವರ್ಕ್ ಫೆಸ್ಟಿವಲ್ ಇದೆ ಅಲ್ಲ, ಇಡೀ ಜಪಾನಲ್ಲೇ ಲಾರ್ಜೆಸ್ಟ್ ಫೈರ್ ವರ್ಕ್ ಫೆಸ್ಟಿವಲ್ ಅಂತಾನೆ ಫೇಮಸ್. ಇದು ಟೋಕಿಯೋ ಸ್ಕೈ ಟ್ರೀಗೆ ಈ ವ್ಯೂ ಕಾಣುತ್ತೆ ಫೈರ್ ವರ್ಕ್ ಆಗೋದು. ಸೊ ಹಾಗಾಗಿ ಇದು ತುಂಬಾನೇ ಫೇಮಸ್ ಟೋಕಿಯೋದಲ್ಲಿ. ಈ ಮನೆಯವರಿಗೆಲ್ಲ ನೋಡಿ ಡೈರೆಕ್ಟ್ ಪ್ರತಿದಿನ ಆ ಟೋಕಿಯೋ ಟವರ್ ವ್ಯೂ, ಈ ತರ ಫೈರ್ ವರ್ಕ್ ಎಲ್ಲ ಅವ್ರು ಆರಾಮ್ಸೆ ಮನೇಲೆ ನಿಂತ್ಕೊಂಡು ನೋಡ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನಾವು ಅಯ್ಯೋ ನಾಲ್ಕೂವರೆಗೆಲ್ಲ ಬಂದ್ವಿ, ಎಷ್ಟೊತ್ತು ಕಾಯ್ಬೇಕಲ್ಲ ಅಂತ ಅನ್ಕೊಂತೀವಿ. ಪಾಪ ಇನ್ನುಳ್ದವ್ರೆಲ್ಲ ಎರಡೂವರೆ ಮೂರ್ ಗಂಟೆಯಿಂದಾನೇ ಬಂದು ಆ ಸ್ಕೈ ಟ್ರೀ ಮುಂದೆ ಮ್ಯಾಟ್ ಎಲ್ಲ ಹಾಸ್ಕೊಂಡು ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ರು ಆ ಬಿಸ್ಲಲ್ಲಿ. ಇಲ್ಲಂತೂ ಬಿಸ್ಲು ಎಷ್ಟಿರುತ್ತೆ ಅಂದ್ರೆ ನಮ್ಗೆ ತಡ್ಕೊಳಕ್ ಆಗಲ್ಲ. ಅಂಥದ್ರಲ್ಲಿ ಇಷ್ಟು ಜನ ಬಂದು ಕುತ್ಕೊಂಡು ಕಾಯ್ತಾ ಇದ್ರು ಖಾಲಿ ಫೈರ್ ವರ್ಕ್ ನ ನೋಡ್ಲಿಕ್ಕೆ. ಇಲ್ಲಿನ ಜನ ಅವ್ರ ಹಬ್ಬಕ್ಕೆ, ಕಲ್ಚರಿಗಂತೂ ತುಂಬಾನೇ ರೆಸ್ಪೆಕ್ಟ್ ಮಾಡ್ತಾರೆ. ನೋಡಕ್ ತುಂಬಾ ಖುಷಿ ಆಗುತ್ತೆ. ನಮ್ಗೂ ಟೋಕಿಯೋ ಶಿಫ್ಟ್ ಆದಾಗಿಂದ ಇವ್ರ ಕಲ್ಚರ್, ಹಬ್ಬಗಳ ಬಗ್ಗೆ ತಿಳ್ಕೊಳಕ್ಕೆ ಒಂಥರ ಇಂಟ್ರೆಸ್ಟ್, ಏನೋ ಒಂಥರ ಖುಷಿ, ಚೆನ್ನಾಗಿರುತ್ತೆ ಇವ್ರ ಸೆಲೆಬ್ರೇಷನ್ಸ್ ಎಲ್ಲ ನೋಡಕ್ಕೆ. ಈ ರಿವರ್ ಎಷ್ಟು ಉದ್ದ ಇದೆ ಅಷ್ಟು ಉದ್ದಕ್ಕೂ ಜನ ಕುತ್ಕೊಂಡಿರ್ತಾರೆ, ಅಷ್ಟು ಜನ ತುಂಬ್ತಾರೆ ಇದಕ್ಕೆ. ನಾವೇ ಆಕ್ಚುಲಿ ತುಂಬಾ ಹಿಂದೆನೆ ಕುತ್ಕೊಂಡಿದ್ವಿ, ಇನ್ನೂ ಮುಂದೆಲ್ಲ ಹೋದ್ರೆ ವ್ಯೂ ಇನ್ನೂ ಚೆನ್ನಾಗಿರುತ್ತೆ ಅನ್ಸುತ್ತೆ. ಆ, ಅಂತೂ ಇಂತೂ ಕಾದು ಕಾದು ಫೈರ್ ವರ್ಕ್ ಸ್ಟಾರ್ಟ್ ಆಯ್ತು. ಸೌಂಡ್ ಬರಕ್ಕೂ ಎಲ್ರೂ ಖುಷಿ, ಎಲ್ಲ ಮೊಬೈಲ್ ಇಟ್ಕೊಂಡ್ ರೆಡಿ ಆಗ್ಬಿಟ್ರು ಫೋಟೋಸ್ ವಿಡಿಯೋಸ್ ಅಂತ ಹೇಳಿ. ಈ ವ್ಯೂ ನೋಡಿ ಎಷ್ಟು ಚೆನ್ನಾಗ್ ಕಾಣಿಸುತ್ತೆ ಅಲ್ವಾ ಎರಡೂನು ಒಟ್ಟಿಗೆ ನೋಡಕ್ಕೆ. ಒಂದ್ ಕಡೆ ಟೋಕಿಯೋ ಸ್ಕೈ ಟ್ರೀಗೆ ಕತ್ಲಾದ್ಮೇಲೆ ಫುಲ್ ಲೈಟಿಂಗ್ಸ್ ಹಾಕ್ತಾರೆ, ಅದ್ರ ಜೊತೆಗೆ ಆ ಫೈರ್ ವರ್ಕ್ ಎರಡು ಕೂಡ ಒಂಥರ ಮೆಸ್ಮರೈಸಿಂಗ್ ವ್ಯೂ ಅಂತಾರಲ್ಲ ಹಾಗೆ. ಎಷ್ಟು ವೆರೈಟಿ ಆಫ್ ಪಟಾಕಿ ಗೊತ್ತಾ? ನಮ್ ಇಂಡಿಯಾದಲ್ಲಿ ನಂಗೆ ದೀಪಾವಳಿ ಹಬ್ಬನೇ ನೆನಪಾಗ್ಬಿಡ್ತು. ಸೊ ಅಲ್ಲಿ ದೀಪಾವಳಿಗೆ ಪಟಾಕಿ ಹಚ್ತಾರೆ, ಇಲ್ಲಿ ಈ ತರ ಸಮ್ಮರ್ ಟೈಮಲ್ಲಿ ಪಟಾಕಿ ಹಚ್ಚಿ ಸೆಲೆಬ್ರೇಷನ್ ಮಾಡ್ತಾರೆ. ಕಂಪ್ಲೀಟ್ ಆಗಿ ಕತ್ಲಾದ್ಮೇಲೆ ಒಂಥರ ಕಣ್ಣಿಗೆ ತಂಪು ಕೊಡುವಂತ ವಿಜುವಲ್ಸ್ ಅಂತಾರಲ್ಲ ಹಾಗೆ. ಒಂದ್ ಕಡೆ ಆ ಕಲರ್ಫುಲ್ ಆಗಿರೋ ಟೋಕಿಯೋ ಸ್ಕೈ ಟ್ರೀ, ಇನ್ನೊಂದ್ ಕಡೆ ವೆರೈಟಿ ವೆರೈಟಿ ಆಗಿರುವಂತಹ ಪಟಾಕಿಗಳು, ಎರಡನ್ನೂ ಒಟ್ಟಿಗೆ ನೋಡಕ್ಕೆ ಎರಡ್ ಕಣ್ ಸಾಕಾಗಲ್ಲ, ಅಷ್ಟು ಚೆನ್ನಾಗಿತ್ತು ಮಾತ್ರ. ನನ್ಗೂ ರಕ್ಷಿತಿಗೂ ಇದು ಫಸ್ಟ್ ಫೈರ್ ವರ್ಕ್ ಫೆಸ್ಟಿವಲ್ ಆಗಿರೋದ್ರಿಂದ ನಾವಿಬ್ರು ಎಕ್ಸೈಟೆಡ್ ಆಗಿದ್ವಿ, ಅಷ್ಟೇ ಸ್ಯಾಟಿಸ್ಫೈಡ್ ಕೂಡ ಆದ್ವಿ. ಸೊ ನೋಡಿ ಜನ ಎಷ್ಟು ತುಂಬಿದ್ರು ಅಂತ. ಈ ಫೈರ್ ವರ್ಕ್ ಫೆಸ್ಟಿವಲ್ ಎರಡ್ ಕಡೆ ನ- ನಡೆಯುತ್ತೆ ಸುಮಿದಾ ರಿವರ್ ಹತ್ರ. ಒಂದು ಸಕುರಾ ಬ್ರಿಡ್ಜ್, ಇನ್ನೊಂದು ಕೊಮಗತ ಬ್ರಿಡ್ಜ್ ಅಂತ. ಎರಡು ಕಡೆನೂ ಅಲ್ಲಿಂದ ಇಲ್ಲಿ ತನಕನೂ ಜನ ಫುಲ್ ಆಗಿರ್ತಾರೆ. ಸೊ ಯಾವ್ಯಾವ ತರ ವೆರೈಟಿ ಆಫ್ ಫೈರ್ ವರ್ಕ್ ನ ಇಲ್ಲಿ ಮಾಡಿದ್ರು ಅಂತ ಸ್ವಲ್ಪ ಗ್ಲಿಮ್ಸ್ ಹಾಕಿದ್ದೀನಿ, ನೀವು ನೋಡ್ಕೊ ಬನ್ನಿ.
ಹತ್ರತ್ರ ಒಂದೂವರೆ ಗಂಟೆ ಈ ಫೈರ್ ವರ್ಕ್ ಫೆಸ್ಟಿವಲ್ ನಡೆದಿದೆ ಅನ್ಸುತ್ತೆ. ಸೊ ಅದನ್ನೆಲ್ಲ ನೋಡಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿ ವಾಪಸ್ ಮನೆಗೆ ಹೋಗೋಣ ಅಂದ್ರೆ, ಓ ಮೈ ಗಾಡ್, ಟೋಕಿಯೋ ಇಷ್ಟು ಕ್ರೌಡ್ ಆಗಿರೋದನ್ನ ನಾನು ಫಸ್ಟ್ ಟೈಮ್ ನೋಡಿದ್ದು. ನಾವು ಬರೀ ಮೆಟ್ರೋ ಸ್ಟೇಷನ್ ತನಕ ಹೋಗ್ಲಿಕ್ಕೆ ಏನಿಲ್ಲ ಅಂದ್ರೂ ಒಂದು ಒಂದೂವರೆ ಗಂಟೆ ಇಷ್ಟು ಜನಗಳ ಮಧ್ಯೆ ಕ್ಯೂ ಅಲ್ಲಿ ನಿಂತಿದೀವಿ. ಅಷ್ಟಂದ್ರೆ ಅಷ್ಟು ಕ್ರೌಡ್ ಆಗಿತ್ತು. ನೀವು ಅದ್ರಲ್ಲೇ ಇಮ್ಯಾಜಿನ್ ಮಾಡಿ ಈ ಫೆಸ್ಟಿವಲ್ ನೋಡಕ್ಕೆ ಎಷ್ಟು ಜನ ಬಂದಿರ್ಬೋದು ಅಂತ. But whatever it is, ನಾವಂತೂ ಈ ಫೆಸ್ಟಿವಲ್ನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಹೋಪ್ ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದ್ರೆ please do share, like, subscribe and ಮರೀದೆ bell button icon ಮೇಲೆ ಕ್ಲಿಕ್ ಮಾಡಿ. Thank you for watching. Bye bye.